ಎಲ್ಲ ಸರ್ವ ರೋಗಗಳಿಗೂ ಕರುಳಿನಲ್ಲಿರ್ತಕ್ಕಂಥ ಮಲ ಸಂಗ್ರಹಣೆ ಪ್ರಧಾನ ಕಾರಣ. ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುವ ಆಯುರ್ವೇದದ ಔಷಧಿಗಳು. ಕೆಲವೊಂದಿಷ್ಟು ತ್ರಂಸನ ಔಷಧಿಗಳಿದ್ದಾವೆ, ಕೆಲವೊಂದಿಷ್ಟು ಭೇದನ ಔಷಧಿಗಳಿದ್ದಾವೆ, ಕೆಲವೊಂದಿಷ್ಟು ರೇಚನ ಔಷಧಿಗಳಿದ್ದಾವೆ, ಕೆಲವೊಂದಿಷ್ಟು ಅನುಲೋಮನ ಔಷಧಿಗಳಿದ್ದಾವೆ. ನೀವು ಆ ರಾಸಾಯನಿಕ ಔಷಧಿಗಳನ್ನ ಭೇದಿಯಾಗಲಿಕ್ಕೆ ತೆಗೆದುಕೊಳ್ಳೋದ್ರಿಂದ ಕ್ಯಾನ್ಸರ್ ಬರಬಹುದು, ಕಿಡ್ನಿ, ಲಿವರ್, ಹಾರ್ಟ್ಗೆ ತೊಂದರೆ ಆಗಬಹುದು. ಆ ಹೊಲಸನ್ನು ಸ್ವಚ್ಛ ಮಾಡಿದಾಗ ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಹೊಟ್ಟೆಯನ್ನು ಶುದ್ಧ ಮಾಡುವ ಆಯುರ್ವೇದ ಔಷಧಿಗಳು, ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುವ ಆಯುರ್ವೇದದ ಔಷಧಿಗಳು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ದೋಷಾನುಗುಣವಾಗಿ ನಾವು ಹಲವಾರು ಔಷಧಿಗಳನ್ನ ಬಳಸಬೇಕಾಗುತ್ತೆ. ಅದನ್ನು ನಾನು ಉಲ್ಲೇಖ ಮಾಡೋದಿಲ್ಲ, ಯಾಕಂದರೆ ನಿಮ್ಮ ಪ್ರಕೃತಿ ಯಾವುದು, ನಿಮ್ಮ ದೋಷ ಯಾವುದು ಅಂತ ಆಯುರ್ವೇದಿಕ್ ವೈದ್ಯರುಗಳು ನಿರ್ಧರಿಸಬೇಕಾಗ್ತದೆ. ಅವರ ಸಲಹೆ ಸೂಚನೆಗೆ ಅನುಗುಣವಾಗಿ ತಾವು ಔಷಧಿಗಳನ್ನ, ಈ ಒಂದು ಹೊಟ್ಟೆ ಶುದ್ಧಿ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಹಾಗೆ ಹೊಟ್ಟೆ ಶುದ್ಧೀಕರಣ ಮಾಡ್ತಕ್ಕಂಥ ಔಷಧಿಗಳಲ್ಲಿ ತ್ರಿಫಲಾ ಚೂರ್ಣ, ತ್ರಿಫಲಾ ಚೂರ್ಣ ಅಂತ ಬರ್ತದೆ, ಅದ್ಭುತವಾಗಿರ್ತಕ್ಕಂಥ ಔಷಧಿ. ಆಮೇಲೆ ತ್ರಿವೃತ್ತ ಚೂರ್ಣ ಅಂತ ಬರ್ತದೆ, ತ್ರಿವೃತ್ತ ಲೇಹ ಅಂತ ಬರ್ತದೆ, ಇಚ್ಛಾಭೇದಿ ರಸ ಅಂತ ಬರ್ತದೆ. ಇವೆಲ್ಲ ತೀವ್ರ ವಿರೇಚನ ಮಾಡ್ತಕ್ಕಂಥ ಔಷಧಿಗಳು. ಇನ್ನು ಮೃದು ವಿರೇಚನ ಮಾಡ್ತಕ್ಕಂಥವು ಅಂತ ಹೇಳಿದ್ರೆ ಇಸಾಬ್ ಗೋಲ್ ಅಂತ ಬರ್ತದೆ, ಅವಿಪತ್ತಿ ಚೂರ್ಣ ಅಂತ ಬರ್ತದೆ, ಗಂಧರ್ವ ಹಸ್ತಾದಿ ತೈಲ ಅಂತ ಬರ್ತದೆ. ಇವೆಲ್ಲ ಔಷಧಿಗಳು ವಿರೇಚನಕ್ಕೆ ಅದ್ಭುತವಾಗಿರ್ತಕ್ಕಂಥದ್ದು. ಕೆಲವೊಮ್ಮೆ ಸುಕುಮಾರ ಘೃತವನ್ನು ಕೊಟ್ಟು ವಿರೇಚನವನ್ನು ಮಾಡಲಾಗ್ತದೆ. ಬೇದಿಗೆ ಒಳ್ಳೆಯ ಒಂದು ಔಷಧಿಯನ್ನಾಗಿ ಅದನ್ನು ಬಳಸಲಾಗ್ತದೆ.
ಹೀಗೆ ಆಯುರ್ವೇದಿಕ್ನಲ್ಲಿ ಇಷ್ಟೆಲ್ಲ ಔಷಧಿಗಳಿದ್ದಾವೆ ಭೇದಿಯನ್ನು ಮಾಡಲಿಕ್ಕೆ. ಬಹಳ ಮುಖ್ಯವಾಗಿ ಆಯುರ್ವೇದದಲ್ಲಿ ಈ ಹೊಟ್ಟೆ ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಹಲವಾರು ಒಂದು ವಿಧಾನಗಳನ್ನು ಉಲ್ಲೇಖ ಮಾಡಲಾಗ್ತದೆ. ವಿರೇಚನ ಔಷಧಿಗಳಲ್ಲಿ ಕೆಲವೊಂದಿಷ್ಟು ತ್ರಂಸನ ಔಷಧಿಗಳಿದ್ದಾವೆ, ಕೆಲವೊಂದಿಷ್ಟು ಭೇದನ ಔಷಧಿಗಳಿದ್ದಾವೆ, ಕೆಲವೊಂದಿಷ್ಟು ರೇಚನ ಔಷಧಿಗಳಿದ್ದಾವೆ, ಕೆಲವೊಂದಿಷ್ಟು ಅನುಲೋಮನ ಔಷಧಿಗಳಿದ್ದಾವೆ. ತಂಸನ, ಭೇದನ, ರೇಚನ, ಅನುಲೋಮನ ಅಂಥೇಳಿ ವಿಧಾನಗಳು ಬರ್ತವೆ. ಅಂದರೆ ಭೇದನ ಅಂದರೆ ಭೇದಿನ ಕಟ್ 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 ಮಾಡಿ ಹೊರಗೆ ಹಾಕೋದು. ರೇಚನ ಅಂತ ಹೇಳಿದ್ರೆ ಪೂರ್ತಿ ಒಳಗಿರೋದು ಏನೇ ಇರಲಿ, ಒಂಥರ ಸಿರೆಂಜ್ ಹೊಡೆದಾಗ ಹೆಂಗೆ ಹೊರಗೆ ಬರ್ತದಲ್ಲ ಹಾಗೆ ಹೊರಗೆ ಹಾಕ್ಬಿಡೋದು. ಅನುಲೋಮನ ಅಂತ ಹೇಳಿದ್ರೆ ಅದನ್ನು ಜೀರ್ಣಗೊಳಿಸಿ ಅದನ್ನು ಹೊರಗೆ ಹಾಕೋದು. ತಂಸನ, ಭೇದನ, ರೇಚನ, ಅನುಲೋಮನ. ಹೀಗೆ ತ್ರಂಸನದಲ್ಲೂ ಕೂಡ ಹಾಗೇನೆ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳನ್ನು ಜೋಡಣೆ ಮಾಡಿ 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 ಒಟ್ಟುಗೂಡಿಸಿ ಅದನ್ನು ಹೊರಗಡೆ ಹಾಕೋದು. ಈ ಒಂದು ವಿಶೇಷ ಅಂಶಗಳನ್ನು ವೈದ್ಯರುಗಳು ಏನು ಮಾಡ್ತಾರೆ ಅಂದರೆ, ಯಾರಿಗೆ ತ್ರಂಸನ ಕೊಡಬೇಕು, ಯಾರಿಗೆ ರೇಚನ ಕೊಡಬೇಕು, ಯಾರಿಗೆ ಭೇದನ ಕೊಡಬೇಕು, ಯಾರಿಗೆ ಅನುಲೋಮನವನ್ನು ಕೊಡಬೇಕು, ಇದನ್ನು ನಿರ್ಧಾರ ಮಾಡಿ ಅವರು ತಮಗೆ ಔಷಧಿಯನ್ನು ಕೊಡಬೇಕು. ಸುಮ್ಮನೆ ಎಲ್ಲದಕ್ಕೂ ಒಂದೇ ರೀತಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. Ayurveda is a huge science. ಅದಕ್ಕೆ ಇಂಥಷ್ಟೆಲ್ಲ ಔಷಧಿಗಳಿದ್ದಾವೆ. ನೀವು ಆ ರಾಸಾಯನಿಕ ಔಷಧಿಗಳನ್ನ ಭೇದಿ ಆಗಲಿಕ್ಕೆ ತೆಗೆದುಕೊಳ್ಳೋದ್ರಿಂದ ಕ್ಯಾನ್ಸರ್ ಬರಬಹುದು, ಕಿಡ್ನಿ, ಲಿವರ್, ಹಾರ್ಟ್ಗೆ ತೊಂದರೆ ಆಗ್ಬೋದು, ಬ್ರೈನಿಗೆ ತೊಂದರೆ ಆಗ್ಬೋದು. ಆದರೆ ಈ ರೀತಿ ಆಯುರ್ವೇದಿಕ್ ಔಷಧಿಗಳನ್ನ ವೈದ್ಯರ ಸಲಹೆ ಮೇರೆಗೆ ನೀವು ತೆಗೆದುಕೊಳ್ಳೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಹೊಟ್ಟೆ ಶುದ್ಧಿಯಾಗುತ್ತೆ. ಪ್ರತಿಯೊಂದು ಪ್ರಕೃತಿಗೂ ಅನುಗುಣವಾಗಿ ಈ ರೀತಿ ವಿರೇಚನ ಔಷಧಿಗಳನ್ನ ಕೊಡಬೇಕಾಗತ್ತೆ. ಅದಕ್ಕೆ ನೀವು ವಿರೇಚನ ಆಯುರ್ವೇದಿಕ್ ಔಷಧಿಗಳನ್ನ ಬಳಸೋದಕ್ಕಿಂತ ಮೊದಲು ಆಯುರ್ವೇದಿಕ್ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳೋದು ಬಹಳ ಮುಖ್ಯ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಆದ್ಮೇಲೆ ಸರ್ವೇ ಸಾಮಾನ್ಯವಾಗಿ ಇಸಾಬ್ಗೋಲು ಮತ್ತು ಹರಳೆಣ್ಣೆಯನ್ನು ತಾವೆಲ್ಲರೂ ಬಳಸ್ಕೊಳ್ಬೋದು. ಅದನ್ನು ಬಿಟ್ಟು ಬೇರೆ ಔಷಧಿಗಳನ್ನ ವೈದ್ಯರ ಸಲಹೆಗೆ ಅನುಸಾರವಾಗಿ ತೆಗೆದುಕೊಳ್ಬೇಕು. ಯಾವಾಗ ಬಳಸಬೇಕಂದ್ರೆ ರಾತ್ರಿ ಆಹಾರದ ನಂತರ ಒಂದು ಎರಡು ಚಮಚ ಹರಳೆಣ್ಣೆ ಅಥವಾ ಒಂದು ಚಮಚ ಇಸಾಬ್ಗೋಲನ್ನು ತಾವು ಬಳಸ್ಕೊಳ್ಬೋದು. ಅದು ಬಿಸಿನೀರಿನಲ್ಲಿ ಸೇವನೆ ಮಾಡೋದು ಒಳ್ಳೆಯದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದ್ಮೇಲೆ ಎಷ್ಟು ದಿವಸ ಸೇವನೆ ಮಾಡಬೇಕು, ಹೆಂಗೆ ಸೇವನೆ ಮಾಡಬೇಕು, ಎಲ್ಲ ಪ್ರಶ್ನೆಗಳು ನಿಮಗೆ ಬರ್ತವೆ. ನಿಮ್ಮ ಸಮಸ್ಯೆ ಎಷ್ಟು ದಿವಸದವರೆಗೆ ಇರ್ತದೆ ಅಷ್ಟು ದಿವಸ ಸೇವನೆ ಮಾಡಬೇಕು. ಮಿನಿಮಮ್ ಒಂದು ಎರಡು ಮೂರು ತಿಂಗಳಾದರೂ ಸೇವನೆ ಮಾಡಬೇಕು. ಅತಿಯಾಗಿ ಅದನ್ನು ರೂಢಿಸ್ಕೊಳ್ಳೋದು, ಮೂರು ತಿಂಗಳಿಗೂ ಅಧಿಕವಾಗಿ ಯಾವುದನ್ನಾದ್ರೂ ನಾವು ಸೇವನೆ ಮಾಡೋದು ಅದು ಅಪಾಯಕಾರಿ. ಯಾಕಂದರೆ ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಶರೀರಕ್ಕೆ ಅಡಿಕ್ಷನ್ ಆಗುತ್ತೆ. ಅದಕ್ಕೆ ಯಾವುದೇ ಒಂದು ಪಥ್ಯ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಮೂರು ತಿಂಗಳು ನೀವು ಅದನ್ನು ಎಕ್ಸಾಕ್ಟಾಗಿ ಸೇವನೆ ಮಾಡ್ತಕ್ಕಂಥದ್ದು. ಅದಕ್ಕಿಂತ ಹೆಚ್ಚಾಗಿ ನೀವು ಸೇವನೆ ಮಾಡ್ತಾ ಇದ್ದೀರಿ ಅಂದರೆ ವೈದ್ಯರ ಸಲಹೆಯನ್ನು ಅಗತ್ಯವಾಗಿ ತಾವು ಪಡ್ಕೊಳ್ಬೇಕು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಎಲ್ಲ ಸರ್ವ ರೋಗಗಳಿಗೂ ಕರಳಿನಲ್ಲಿರ್ತಕ್ಕಂಥ ಮಲ ಸಂಗ್ರಹಣೆ ಪ್ರಧಾನ ಕಾರಣ.
ಎಲ್ಲ ರೋಗಗಳಿಗೂ ಮಲ ಸಂಗ್ರಹಣೆಯೇ ಕಾರಣ. ಕರಳಲ್ಲಿ ತುಂಬಿಕೊಂಡಿರ್ತಕ್ಕಂಥ ಮಲದಿಂದ ವಾತಪಿತ್ತ ಕಫವಿಕಾರಗಳು ಸೃಷ್ಟಿಯಾಗಿ ಸುಮಾರು ಮುನ್ನೂರು ನಾನ್ನೂರಕ್ಕೂ ಅಧಿಕ ಕಾಯಿಲೆಗಳು ಬರೋದಕ್ಕೆ ಆ ಮಲವೇ ಕಾರಣ ಅಂತ ಹೇಳ್ಬೋದು. ಅದಕ್ಕೆ ಹೊಟ್ಟೆಯಲ್ಲಿ ಎಷ್ಟು ತುಂಬಿಕೊಂಡಿದೆ ಹೊಲಸು ಅಂದರೆ ಆ ಹೊಲಸನ್ನು ಸ್ವಚ್ಛ ಮಾಡಿದಾಗ ನೂರಾರು ವರ್ಷ ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕ್ಬೋದು. ಅದಕ್ಕಾಗಿ ತಾವು ಇಂಥ ಆಯುರ್ವೇದಿಕ್ ಔಷಧಿಗಳನ್ನ ಬಳಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಹೊಟ್ಟೆಯನ್ನು ಸ್ವಚ್ಛವಾಗಿಟ್ಟುಕೊಂಡು ಸರಿಯಾಗಿ ಯೋಗ ಪ್ರಾಣಾಯಾಮ ಮಾಡಿದ್ರೆ ನೂರು ವರ್ಷಗಳವರೆಗೂ ನಾವು ಆಯುರ್ವೇದ ಯೋಗದ ಒಂದು ವ್ಯವಸ್ಥೆಯಲ್ಲಿ ಔಷಧಿಗಳ ಮೂಲಕ ಆರೋಗ್ಯ ಬದುಕ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.